ನಾವು ಫೆಬ್ರವರಿ ಇಪ್ಪತ್ತನೇ ತಾರೀಕಿಗೆ ಕೇಂದ್ರ ಮಂತ್ರಿಗಳಾಗಿರುವಂಥ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಮುಖಂಡರು ಹಾಗೂ ದಕ್ಷಿಣ ಕರ್ನಾಟಕದ ಪ್ರತ್ಯೇಕ ರಾಜ್ಯ ರಚನೆಗೆ ಏನು ಈಗಾಗಲೇ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ ಮರಿಮಲ್ಲಯ್ಯ ಅನ್ನುವಂಥವರು, ಅವರ ಒಂದು ಸಂಗಡಿಗರೊಂದಿಗೆ ನಾವು ಫೆಬ್ರವರಿ ಇಪ್ಪತ್ತು ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಲಿಕ್ಕೆ ಸಮಯ ನಿಗದಿಯನ್ನು ಮಾಡಿಕೊಂಡಿದ್ದೇವೆ. ಆ ವಿಷಯದ ಕುರಿತು ಮತ್ತು ತಮಗೆ ಗೊತ್ತಿರಬೇಕು, ಶನಿವಾರದಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೋವಿಂದರಾವ್ ಅವರ ವರದಿಯನ್ನು ಆ ಸಮಿತಿಯವರು ನೀಡಿದ್ದಾರೆ. ಆ ಸಮಿತಿಯ ವಿಷಯದ ಕುರಿತು ನಾನು ಮಾತಾಡೋದಾದರೆ, ರಾಜ್ಯದ ಹಿಂದುಳಿದ ಪ್ರದೇಶದ ಸ್ಥಿತಿಗತಿಗಳ ಕುರಿತು ಅಧ್ಯಯನ ಮಾಡಿ ಅವುಗಳ ಅಭಿವೃದ್ಧಿಗೆ ಮಾರ್ಗೋಪಾಯಗಳ ಸಲಹೆಗಳನ್ನು ನೀಡಲು ಹಿಂದಿನ ಮುಖ್ಯಮಂತ್ರಿಗಳಾದ ದಿವಂಗತ ಎಸ್ ಎಂ ಕೃಷ್ಣ ಅವರು ಆರ್ಥಿಕ ತಜ್ಞ ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಇವರ ಅಧ್ಯಕ್ಷತೆಯಲ್ಲಿ ಆಯೋಗವನ್ನು ರಚನೆ ಮಾಡಿತ್ತು. ಈ ಆಯೋಗವು ರಾಜ್ಯಾದ್ಯಂತ ಸಮೀಕ್ಷೆ ಮಾಡಿ ಸಮಗ್ರ ವರದಿಯನ್ನು ನೀಡಿತ್ತು. ಆದರೆ ಆ ಒಂದು ಸಮಿತಿಗೂ ವರದಿಗೂ ಮತ್ತು ಗೋವಿಂದರಾವರ ವರದಿಗೂ ಇರುವಂಥ ವ್ಯತ್ಯಾಸ ಏನು ಅಂತಂದರೆ, ತಾವು ಎಲ್ಲ ಪತ್ರಿಕೆಗಳನ್ನು ಗಮನಿಸಿದಾಗ ನಾವು ಅಭಿವೃದ್ಧಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ, ಅಭಿವೃದ್ಧಿ ಆಗಲಿಲ್ಲ ಅನ್ನೋ ಕಾರಣಕ್ಕಾಗಿ ಪ್ರತ್ಯೇಕ ರಾಜ್ಯವನ್ನು ಕೇಳ್ತಾ ಇದ್ದೇವೆ. ದುರಂತ ಏನು ಅಂತಂದ್ರೆ, ಅಭಿವೃದ್ಧಿಯ ವೇಗ ಹೆಚ್ಚಾಗಬೇಕಾಗಿತ್ತು, ಆದರೆ ಹಿಂದುಳುವಿಕೆ ಆಗ್ತಾ ಇದೆ. ಅದು ಸೆವೆನ್ ಪರ್ಸೆಂಟ್ ಹಿಂದುಳುವಿಕೆ, ಅಂದ್ರೆ ಹಿಂದುಳುವಿಕೆಯಲ್ಲಿ ಹೆಚ್ಚಾಗ್ತಾ ಇದ್ದೀವಿ ಅನ್ನುವಂಥದ್ದನ್ನು ವರದಿಯನ್ನು ಕೊಟ್ಟರು. ಉತ್ತರ ಕರ್ನಾಟಕ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಅನುದಾನ ಹರಿದರೂ ಅಭಿವೃದ್ಧಿ ನಿಂತಿದೆ, ಹಿಂದುಳುವಿಕೆ ಹೆಚ್ಚಾಯಿತು, ಹಣವಿದ್ದರೂ ನಿವಾರಣೆಯಾಗದ ಪ್ರಾದೇಶಿಕ ಅಸಮತೋಲನ, ಉತ್ತರ ಕರ್ನಾಟಕದಲ್ಲಿ ಶೇಕಡ ಅರವತ್ತು ಹಿಂದುಳಿದ ತಾಲೂಕುಗಳು. ಇವೆಲ್ಲ ವರದಿಗಳನ್ನು ನೋಡಿದಾಗ ಉತ್ತರ ಕರ್ನಾಟಕ ಜನತೆಗೆ ಎಷ್ಟೊಂದು ಆಘಾತ ಆಯಿತು ಅಂತಂದರೆ, ನಾವು ಅಭಿವೃದ್ಧಿ ಆಗಲಿ, ಕೃಷಿ, ಶಿಕ್ಷಣ, ನೀರಾವರಿ, ರಸ್ತೆ, ಸಾರಿಗೆ, ರೈಲು, ಮಾಧ್ಯಮ, ಉದ್ಯಮ, ಚಲನಚಿತ್ರೋದ್ಯಮ, ಪ್ರವಾಸೋದ್ಯಮ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಆಗಲಿ ಅಂತಕೊಂಡು ನಾವು ಹೋರಾಟ ಮಾಡುವಂಥ ಹಿನ್ನೆಲೆಯಲ್ಲಿ ವ್ಯತಿರಿಕ್ತವಾಗಿ ಇದು ಹಿಂದುಳಿಯುವಿಕೆಯೊಳಗೆ ನಾವು ರಿವರ್ಸ್ ಗೇರ್ನೊಳಗೆ ಬರಾಕತ್ತೀವಲ್ಲ ಅನ್ನೋಂಥದ್ದು ಭಾಳಷ್ಟು ಆಘಾತಕಾರಿ ಸಂಗತಿ. ಹಾಗಾಗಿ ನಾವು ಈಗಾಗಲೇ ತಮಗೆ ಗೊತ್ತಿರಬೇಕು, ಉತ್ತರ ಕರ್ನಾಟಕ ಭಾಗದ ಹದಿನೈದು ಜಿಲ್ಲೆಗಳು, ಬೀದರ್ದಿಂದ ದಾವಣಗೆರೆವರೆಗೂ, ಈ ಕಡೆ ರಾಯಚೂರಿನಿಂದ ಬೆಳಗಾವಿಯವರೆಗೂ ಹದಿನೈದು ಜಿಲ್ಲೆಗಳಾದ್ಯಂತ ನಾವು ಜನಾಭಿಪ್ರಾಯವನ್ನು ಸಂಗ್ರಹಣೆ ಮಾಡುವಂಥ ಅಭಿಯಾನವನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಪ್ರಾರಂಭ ಮಾಡಿದ್ದೇವೆ. ಇದೇ ಜನವರಿ ಐದನೇ ತಾರೀಕಿನ ವರದಿಯನ್ನು ಹೇಳೋದಾದರೆ ಒಂದು ಕೋಟಿ ಅರವತ್ತೆಂಟು ಲಕ್ಷಕ್ಕೂ ಅಧಿಕ ಜನರು ಪ್ರತ್ಯೇಕ ರಾಜ್ಯ ಬೇಕು ಅನ್ನುವಂಥ ಲಿಖಿತ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ.
ಈ ಒಂದು ವರದಿಯನ್ನು ನಾವು ಈಗಾಗಲೇ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೂ ಕೂಡ ಭೇಟಿಯಾಗಿ ಅದನ್ನು ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ರಾಜ್ಯಪಾಲರು ಒಂದು ಮಾತು ಹೇಳಿದರು, ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂತಹ ಪ್ರಕ್ರಿಯೆ ಆದ್ದರಿಂದ ನೀವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೋಬೇಕು ಅನ್ನುವಂಥ ಹೇಳಿರುವ ಹಿನ್ನೆಲೆಯಲ್ಲಿ ನಾವು ಫೆಬ್ರವರಿ ಇಪ್ಪತ್ತನೇ ತಾರೀಕು ಸನ್ಮಾನ್ಯ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಅವರನ್ನು ಭೇಟಿಯಾಗ್ತಾ ಇದ್ದೇವೆ. ನಮಗೆ ಅವರು ಹತ್ತು ನಿಮಿಷಗಳ ಕಾಲ ಸಮಯಾವಕಾಶವನ್ನು ನೀಡಿದ್ದಾರೆ. ಫೆಬ್ರವರಿ ಇಪ್ಪತ್ತು. ಹೌದು ಸರ್, ಪ್ರತ್ಯೇಕ ರಾಜ್ಯಕ್ಕಾಗಿ ಪ್ರಸ್ತಾವನೆ. ಈಗಾಗಲೇ ನಾವು ಸನ್ಮಾನ್ಯ ಸಿದ್ದರಾಮಯ್ಯವರು ಕೂಡ ಮನವಿಯನ್ನು ಮಾಡಿಕೊಂಡಿದ್ದೇವೆ. ನಿಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪ್ರತ್ಯೇಕ ರಾಜ್ಯದ ಕುರಿತು ಒಂದು ಪ್ರಸ್ತಾವನೆಯನ್ನು ಕಳಿಸಿ ಅನ್ನುವಂಥ ವಿನಂತಿಯನ್ನು ಕೂಡ ನಾವು ಮಾಡಿದ್ದೇವೆ. ಅಂದು ಫೆಬ್ರವರಿ ಇಪ್ಪತ್ತು ಮೂರು ಗಂಟೆ ನಲವತ್ತೈದು ನಿಮಿಷದಿಂದ ಮೂರು ಗಂಟೆ ಐವತ್ತೈದು ನಿಮಿಷದವರೆಗೆ ಎಂಟು ಜನರಿಗೆ ನಮಗೆ ಭೇಟಿಗೆ ಅವಕಾಶ ಸಿಕ್ಕಿದೆ. ನಾವು ಸುಮಾರು ಈಗಾಗಲೇ ಒಂದು ನಲವತ್ತೈದು ಪುಟಗಳ ವರದಿಯನ್ನು, ಮಾಹಿತಿಯನ್ನು ಸಂಗ್ರಹಣೆ ಮಾಡಿಕೊಂಡಿದ್ದೇವೆ. ಇನ್ನೂ ಸುಮಾರು ಒಂದು ನೂರಾರು ಪುಟಗಳ ಮಾಹಿತಿಯನ್ನು, ಸಮಗ್ರ ಮಾಹಿತಿಯನ್ನು, ಯಾಕೆ ಪ್ರತ್ಯೇಕ ರಾಜ್ಯ ಬೇಕು, ಅದರಿಂದ ಏನು ಅನುಕೂಲ ಅಂತ ಎಲ್ಲ ಸವಿಸ್ತಾರವಾದಂಥ ಮಾಹಿತಿಯನ್ನು, ವರದಿಯನ್ನು ಮಾಡಿಕೊಂಡು ನಾವು ಅವರಿಗೆ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ದೇವೆ. ಇದು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ರಚನೆ ನಮ್ಮ ಸ್ವಾಭಿಮಾನದ ಹೋರಾಟ, ನಮ್ಮ ಸ್ವಾತಂತ್ರ್ಯದ ಹೋರಾಟ, ನಮ್ಮ ಸಮಗ್ರ ಅಭಿವೃದ್ಧಿಗಾಗಿ ಹೋರಾಟ. ಕೆಲವರು ವಾದ ಮಾಡ್ತಾರೆ, ವಿರೋಧ ಮಾಡ್ತಾರೆ, ನೀವು ರಾಜ್ಯವನ್ನ ಪ್ರತ್ಯೇಕ ರಾಜ್ಯವನ್ನು ಮಾಡೋದ್ರಿಂದ ಇದು ನಾಡದ್ರೋಹದ ಕೆಲಸ ಅನ್ನುವಂಥದ್ದನ್ನ. ಇಲ್ಲ, ಇದು ನಿಜವಾಗಲೂ ಮತ್ತೊಂದು ಕನ್ನಡ ನಾಡನ್ನ ನಿರ್ಮಾಣ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಅಭಿವೃದ್ಧಿಗಾಗಿ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಕನ್ನಡ ಅಭಿಮಾನಿಗಳು ಇದಕ್ಕೆ ಬೆಂಬಲಿಸಬೇಕು ಅಂತ ತಿಳ್ಕೊಂಡು ನಾವು ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ. ಈಗಾಗಲೇ ಈ ರಾಜ್ಯದಲ್ಲಿ ಹದಿನೈದು ರಾಜ್ಯಗಳು ಹೊಸ ರಾಜ್ಯಗಳ ನಿರ್ಮಾಣ ಆಗಿವೆ. ಸ್ವಾತಂತ್ರ್ಯ ಕಾಲದಲ್ಲಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಕೇವಲ ಹದಿನೈದು ರಾಜ್ಯಗಳಿರುವಂಥ ಈ ದೇಶದಲ್ಲಿ ಇವತ್ತು ಎಷ್ಟೊಂದು ರಾಜ್ಯಗಳ ನಿರ್ಮಾಣ ಆಗಿರುವ ಹಿನ್ನೆಲೆ ಬಹುಶಃ ಅದು ಅಭಿವೃದ್ಧಿಗಾಗಿ ಮತ್ತು ಬೇರೆ ಯಾವುದೇ ರೀತಿಯ ದುರುದ್ದೇಶ ಇಲ್ಲ ಅನ್ನುವಂಥದ್ದನ್ನು ತಾವೆಲ್ಲ ಮನವರಿಕೆಯನ್ನು ಮಾಡ್ಕೋಬೇಕು. ಇತ್ತೀಚೆಗೆ ಬೆಳಗಾವಿಯಲ್ಲಿ ನಡೆದ ಅಧಿವೇಶನದಲ್ಲಿ, ಅದಕ್ಕಿಂತ ಪೂರ್ವದೊಳಗೆ ನಾವು ಪ್ರತಿಯೊಬ್ಬ ಶಾಸಕರಿಗೆ, ಪ್ರತಿಯೊಬ್ಬ ವಿಧಾನ ಪರಿಷತ್ ಸದಸ್ಯರಿಗೆ ಭೇಟಿಯಾಗಿ ನಾವೊಂದು ಮನವಿಯನ್ನು ಮಾಡ್ಕೊಂಡಿದ್ವಿ. ನೀವು ಈ ಸಾರಿಯ ಅಧಿವೇಶನದಲ್ಲಿ ಧೈರ್ಯವಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಪರವಾಗಿ ಧ್ವನಿಯನ್ನ ಎತ್ತರಿ ಅನ್ನುವಂಥದ್ದನ್ನ ವಿನಂತಿಯನ್ನು ಮಾಡ್ಕೊಂಡಿದ್ವಿ. ಆದರೆ ಬೆರಳೆಣಿಕೆಯಷ್ಟು ಜನರನ್ನು ಹೊರತುಪಡಿಸಿದರೆ ಉಳಿದ ಯಾರೂ ಕೂಡ ಆ ಧೈರ್ಯವನ್ನು ಮಾಡಲಿಲ್ಲ. ಆ ಧೈರ್ಯ ಮಾಡಿದವರಲ್ಲಿ ನಮ್ಮ ಗುರುಮಠಕಲ್ ಶಾಸಕರ ಕಂದಕೂರವರು, ಶರಣಗೌಡ ಕಂದಕೂರವರು, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ಹಾಗೆ ನಮ್ಮ ಎಮ್ ಎಲ್ ಸಿ ಅವರಾದಂಥ ಪಿ ಎಚ್ ಪೂಜಾರ್ ಅವರು ಕೂಡ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ವಾದವನ್ನು ಮಾಡಿದರು. ಆಮೇಲೆ ಹನುಮಂತ್ ನಿರಾಣಿ ಅವರು ಕೂಡ ಉತ್ತರ ಕರ್ನಾಟಕದ ಅಭಿವೃದ್ಧಿಯಾಗಿ ಧ್ವನಿಯನ್ನು ಎತ್ತಿದರು. ಹೀಗೆ ಕೆಲವೇ ಕೆಲವರು ಪಕ್ಷಾತೀತವಾಗಿ ಬೆರಳೆಣಿಕೆಯಷ್ಟು ಜನ, ಆಮೇಲೆ ನಿಖಿಲ್ ಕತ್ತಿಯವರು, ಅರವಿಂದ್ ಬೆಲ್ಲದವರು, ಈ ರೀತಿ ಕೆಲವು ಪ್ರಜ್ಞಾವಂತ ಶಾಸಕರು ಧ್ವನಿಯನ್ನು ಎತ್ತಿದರು.
ಆದರೆ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಈ ಧ್ವನಿಯನ್ನು ಎತ್ತಿದಾಗ ಮಾತ್ರ ಅದು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಲಿಕ್ಕೆ ಸಾಧ್ಯ, ನಮ್ಮ ಭಾಗದ ಜನರು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಹೇಳಿ ತಾರತಮ್ಯ ಮಾಡೋದಕ್ಕೆ ಒಂದು ಜ್ವಲಂತ ಉದಾಹರಣೆಯನ್ನು ಕೊಡುವುದಾದರೆ, ಈಗಾಗಲೇ ಇರುವಂಥ ಬೆಂಗಳೂರಲ್ಲಿರುವಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದ್ದಾಗಲೂ ಕೂಡ ಮತ್ತೊಂದು ಎರಡನೇ ವಿಮಾನ ನಿಲ್ದಾಣವನ್ನು ಅದೇ ಬೆಂಗಳೂರಲ್ಲಿ ಮಾಡುವಂಥದ್ದು ಇದು ನಮ್ಮ ಉತ್ತರ ಕರ್ನಾಟಕ ಭಾಗದವರಿಗೆ ಮಾಡಿರುವಂಥ ಅನ್ಯಾಯ. ಈ ಭಾಗದೊಳಗೆ ಮಾಡಬಹುದಾಗಿತ್ತು. ಮತ್ತೊಂದು ಉದಾಹರಣೆ ಅಂತಂದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಫ್ಲಡ್ ಪ್ರವಾಹ ಬಂದಾಗ ತಾವೆಲ್ಲ ಈ ಕಡೆ ಭೀಕರ ಅಪಘಾತಗಳನ್ನು ನೋಡಿದ್ರಿ. ಆವಾಗ ಮಂಡ್ಯ ಭಾಗದಲ್ಲಿ ಒಂಬತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಎಲ್ಲ ಸಂತ್ರಸ್ತರಿಗೆ ಮನೆ ಕಟ್ಕೊಳ್ಳಿಕ್ಕೆ ಪರಿಹಾರವನ್ನು ಕೊಟ್ಟರು. ಆದರೆ ಆ ಕಾಲದಲ್ಲಿ ನಮ್ಮ ಭಾಗದವರಿಗೆ ಕೇವಲ ಮೂರುವರೆ ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡ್ತಾ ಇದ್ರು. ನಾವು ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ಹೋರಾಟ ಮಾಡಿದಾಗ ಅದನ್ನು ಐದು ಐದು ಲಕ್ಷ ರೂಪಾಯಿಗೆ ಹೆಚ್ಚುವರಿಯನ್ನು ಮಾಡಿದ್ದನ್ನು ತಮಗೆಲ್ಲ ಗೊತ್ತು. ಅದೇ ರೀತಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ತಾರತಮ್ಯ ಮಲತಾಯಿ ಧೋರಣೆ ಆಗುವುದನ್ನು ಕಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ತಾವೆಲ್ಲ ಮಾಧ್ಯಮ ಮಿತ್ರರು ಇದನ್ನು ರಾಜ್ಯವ್ಯಾಪಿ ಸುದ್ದಿಯನ್ನು ಮಾಡುವುದರಲ್ಲಿ ಪ್ರಯತ್ನ ಮಾಡಬೇಕು ಅಂತ ತಿಳ್ಕೊಂಡು ವಿನಂತಿಯನ್ನು ಮಾಡಿ, ಈಗ ನಮ್ಮ ಉಪಾಧ್ಯಕ್ಷರಾಗಿರುವಂಥ ಎ ಎ ದಂಡಿಯಾ ಅವರು ಮತ್ತು ನಮ್ಮ
ಜೂನ್ ಇಪ್ಪತ್ತಾರನೇ ತಾರೀಕಿಗೆ, ಸಾರಿ ಫೆಬ್ರವರಿ ಇಪ್ಪತ್ತಾರನೇ ತಾರೀಕಿಗೆ ನಾವು ಬಾಗಲಕೋಟೆ ನಗರಸಭೆಯಲ್ಲಿ ಠರಾವು ಪಾಸ್ ಮಾಡಿದ್ವಿ ತೊಂಬತ್ತೊಂಬತ್ತರಲ್ಲೇ. ಅದು ಆ ಸಂದರ್ಭದಲ್ಲಿ ಅಷ್ಟು ಕಾವು ಇರಲಿಲ್ಲ ಇದಕ್ಕೆ. ಮತ್ತು ಸಾಕಷ್ಟು ಜನರಿಗೆ ಭೇಟಿಯಾದ್ವಿ, ಹೇಳಿದ್ವಿ, ಪ್ರಜ್ಞೆ ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ ನಾವು. ಜನರು ತಮ್ಗೆ ಗೊತ್ತಿದ್ದ ಪ ಮಾತೇ ಇದೆ, ಇಲ್ಲಿ ಅಷ್ಟು ಸ್ಪಿರಿಟಾಗಿ ಯಾವುದನ್ನು ತಗೊಳ್ಳೋದಿಲ್ಲ. ಇದೇ ನಮ್ಮೊಳಗಡೆ ಸಮಸ್ಯೆಗಳಿದ್ದರೂ ಕೂಡ ನಮ್ಮಲ್ಲಿ ಜನರು ತಮ್ಮದೇ ಆಸ್ತಿ ತಮ್ಮದೇ ಎಲ್ಲ ಹಾನಿ ಆಗ್ತಿದ್ರು ಕೂಡ ಆ ಪ್ರಜ್ಞೆ ಜನರಲ್ಲಿ ಮೂಡಿಲ್ಲ. ಇದು ನಮ್ಮ ದುಃಖಕರ ಸಂಗತಿ. ಈಗ ನಾವು ಜನರಲ್ಲಿ ನಿವೃತ್ತ ಅಧಿಕಾರಿಗಳಾಗಲಿ, ಮಾಜಿ ಸೈನಿಕರಾಗಲಿ, ಇನ್ನು ಯಾರ್ಯಾರು ಇದಕ್ಕೆ ನಾವು ಭೇಟಿಯಾಗಿದ್ದೀವಿ, ಅವ್ರು ಸಂಪೂರ್ಣ ಬೆಂಬಲ ಕೊಡ್ತೀವಿ ಅಂತ ತಿಳ್ಕೊಂಡಿದ್ದಾರೆ. ಈಗ ತಾವು ಸಲಹೆ ಕೊಟ್ಟಂಗೆ ನಾವೊಂದು ಬೃಹತ್ ಪ್ರಮಾಣದಲ್ಲಿ ಒಂದು ಪ್ರತಿಭಟನೆ ಜನರ ಜೊತೆ ಕೂಡಿ ಮಾಡಬೇಕನ್ನೋದು ಒಂದು ನಿರ್ಧಾರ ಮಾಡ್ಕೊಂಡಿದ್ದೀವಿ. ಹಾಗೆ ನಾವು ವೈಯಕ್ತಿಕವಾಗಿ ಜನರಿಗೆ ಭೇಟಿಯಾಗಿ ಮನವೊಲಿಸಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಯಾರೂ ಅದನ್ನು ವಿರೋಧ ಮಾಡಿಲ್ಲ, ಸಹಕಾರ ಕೊಡ್ತೀನಿ ಅಂತ ತಿಳ್ಕೊಂಡು ಹೇಳಿದೆ. ಈಗ ನಮ್ಗೆ ಅನ್ಯಾಯ ಆಗೈತೆ ಅಂತ ತಿಳ್ಕೊಳೋದು ಅದಂತೂ ನಾವು ತೊಂಬತ್ತೊಂಬತ್ತಾಗ ಹೇಳಿ ನಮ್ಗೆ ಅನ್ಯಾಯ ಆಗ್ಯದ ಅಂತ ತಿಳ್ಕೊಂಡು ಅದು ಅಫಿಷಿಯಲ್ ಡಾಕಿ ಡಾಕ್ಯುಮೆಂಟ್ ಅದು ಒಂದು ನಾವು ಠರಾವು ಮಾಡಿದ್ದು. ಡಾಕ್ಟರ್ ನಂಜುಂಡಪ್ಪ ಅವರು, ಟಿ ಎಮ್ ನಂಜುಂಡಪ್ಪ ಅವರು ತಮ್ಮ ವರದಿ ಸಲ್ಲಿಸಿದ ಎಸ್ ಎಂ ಕೃಷ್ಣ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರು ಅವರಿಗೆ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದಾಗ ಅವರು ಕರ್ನಾಟಕದಾದ್ಯಂತ ಎಲ್ಲ ಕಡೆ ಭೇಟಿ ನೀಡಿ ಯಾವ ಜಿಲ್ಲೆ ಅತ್ಯಂತ ತೊಂದರೆ ಅದ ಅನ್ನೋದನ್ನು ಗಮನಿಸಿ ಅವರೊಂದು ವರದಿ ಕೊಡ್ತಾರೆ. ಇಂತಿಂಥ ಪ್ರದೇಶಗಳು ಅತಿ ಹೆಚ್ಚು ಹಿಂದುಳಿದ ಪ್ರದೇಶಗಳದ ಅಂತ. ಅದರಲ್ಲಿ ಉತ್ತರ ಕರ್ನಾಟಕ, ಅದು ಹೆಚ್ಚಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಜಿಲ್ಲೆಗಳು, ತಾಲೂಕುಗಳು ಅತ್ಯಂತ ಹಿಂದುಳಿದ ಪ್ರಾಂತ್ಯ ಅಂತ ಈಗಾಗಲೇ ಘೋಷಣೆ ಆಗಿದೆ. ಮತ್ತು ಪುನಃ ನಾವೇನು ಕೇಳಾಕತ್ತೀವಿ, ನೀವು ಪದೇ ಪದೇ ನಂಜುಂಡಪ್ಪ ಅವ್ರ ವರದಿ ಆಯ್ತು ಇಪ್ಪತ್ತು ವರ್ಷ ಗತಿಸಿದ್ದು, ಈಗ ಮತ್ತು ಗೋವಿಂದ ಅವ್ರ ವರದಿ ಇದೊಂದು ಇಪ್ಪತ್ತು ವರ್ಷ, ಈ ರೀತಿ ಆಗೋದ್ರಿಂದ ನಮ್ಮ ಮಕ್ಕಳಿಗೆ ಭಾಳ ಅನ್ಯಾಯ ಆಗ್ತದೆ. ನಾವು ನಮ್ಮ ಮುಂದಿನ ಭವಿಷ್ಯಕ್ಕಾಗಿ ನಾವು ಈ ಒಂದು ಚಿಂತನೆ ಮಾಡಾಕ್ತೀವಿ. ಯಾಕಂತಂದ್ರೆ ಎಲ್ಲನೂ ಬೆಂಗಳೂರಿಗೆ ಸೆಟ್ಸ್ಬಿಟ್ಟಾಗತ್ತಂದ್ರೆ ನಾವಿಲ್ಲೇ ಏನೋ ಸುಮ್ಮನೆ ಕೂಡ್ಬೇಕಾಗ್ತದೆ ಅಷ್ಟೇ. ನಮ್ಮ ಮಕ್ಳಿಗೆ ಕಳ್ಸೋದು ಬೆಂಗ್ಳೂರಿಗೆ ಕಳಿಸ್ಬೇಕಂತೀವ. ಆ ರೀತಿ ಆಗಬಾರ್ದು. ಸರ್ಕಾರ ಇದಕ್ಕೇನಪ್ಪ ಅಂದ್ರೆ ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲಿ ಉದ್ಯಮಿಗಳು ಬರುವಂಥ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ನಾವು ಪದೇ ಪದೇ ಹೇಳಿದ್ವಿ ಸರ್ಕಾರಕ್ಕೆ, ನೀವು ಉದ್ಯಮಿಗಳು ಚಾಲೂ ಮಾಡಬೇಕಾಗಿದ್ದರೆ ಅವರಿಗೆಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಿರಿ, ಉಚಿತವಾಗಿ ಅವರಿಗೆ ವಿದ್ಯುತ್ ಪೂರೈಸಿರಿ, ಭೂಮಿಗಳನ್ನು ಕೊಡಿರಿ, ಅವ್ರು ಪ್ರೋತ್ಸಾಹ ನೀಡಿರಿ ಉದ್ಯಮದಾರರು ಬರಲಿಕ್ಕೆ ಏನು ಮಾಡ್ಬೇಕಂತ ಅನ್ನೋದು. ಇಲ್ಲಿ ಹುಬ್ಬಳ್ಳಿಯಲ್ಲಿ ಬಂದಂಥ ಉದ್ಯಮಿಗಳು ಬೆಂಗ್ಳೂರಿಗೆ ಹೋಗ್ಬಿಟ್ರು. ಇಲ್ಲಿ ನಮ್ಮ ಜನ ಪ್ರೋತ್ಸಾಹ ಕೊಡಲೇ ಇಲ್ಲ. ಅವರು ಕೆ I D B ಅವ್ರಿಗೆ ಭೂಮಿ ಕೇಳಕ್ಕೆ ಹೋದ್ರೆ ಹತ್ತು ಕೋಟಿ ಹೆಚ್ಚಿಗೆ ರೇಟ್ ಹೇಳಿದರೆ ಅವರು ನಮ್ಗೆ ಉಚಿತವಾಗಿ ಕೊಟ್ಟರೆ ನಾವು ಮಾಡ್ತೀವಿ, ಸಾವಿರಾರು ಕೋಟಿ ರೂಪಾಯಿ ನಾವು ಬಂಡವಾಳ ಹೂಡಾಕತ್ತೀವಿ, ನಮ್ಗೆ ಅನುಕೂಲ ಮಾಡಿಕೊಡ್ರಿ. ಅವ್ರು ಮುಂದೆ ಬೇಕಾದ್ರೆ ನೀವು ನಮ್ಮದು ಒಂದು ಸ್ಟ್ಯಾಂಡ್ ಆದ ಕೂಡಲೇ ನಿಮ್ಗೆ ಏನು ಬಾಡಿಗೆ ಅಥವಾ ಎಲ್ಲ ಸೊ ನೀವು ಯಾವ ರೀತಿ ನಮ್ಗೆ ಸಹಕಾರ ಕೊಟ್ರಿ ಅದ್ರ ದುಡ್ಡು ಕಟ್ತೀವಿ ನಾವು ಅಂತ ತಿಳ್ಕೊಂಡು ಅವ್ರು ಕೇಳಿಕೊಂಡ್ರು ಕೂಡ ಯಾವುದೂ ಸೊಪ್ಪು ಹಾಕಲಿಲ್ಲ. ಇದು ಒಂದು ನಮ್ಮ ದುರ್ದೈವ. ಜನಪ್ರತಿನಿಧಿಗಳು ಇದಕ್ಕೆ ಹೆಚ್ಚಿಗೆ ಗಮನ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಅವ್ರಿಗೆ ಈ ಚಿಂತನೆಯೂ ಇಲ್ಲ ಈ ಬಗ್ಗೆ. ನಾವು ಸ್ಪಷ್ಟವಾಗಿ ಹೇಳ್ಬೇಕಂತ ಮಾಡಿ ಅದೇ ಯಾವುದೇ ಪಕ್ಷದವ್ರು ಇರೋಲ್ಲ. ಅದಕ್ಕೇನಪ್ಪ ಅಂತಂದ್ರೆ ನಾವು ಈ ಬಂದ್ಕೊಂಡು ಈ ಸಲ ನಾವು ಒಂದು ಪ್ರತಿಜ್ಞೆ ಮಾಡಿದ್ದೇವೆ, ಜನರಲ್ಲಿ ಜಾಗೃತಿ ಮೂಡಿಸಿ ನಾವೇನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಅಂತ ತಗೊಂಡು ಒಂದು ಉಗ್ರ ಪ್ರತಿಭಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ತಮ್ಮ ಸಹಕಾರ ಯಾವಾಗಲೂ ನಮ್ಮ ಜೊತೆ ಇದೆ, ಮುಂದೆ ತಾವು ಸಹಕಾರ ಕೊಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತೀವಿ.
ರಾಜು ಕಾಗೆ ಅವರು ಒಂದಿಷ್ಟು ಹೇಳಿ.
ಅದು ಈಗ ತಾವು ಹೇಳಿದ್ರಿ ಜನ ಪ್ರತಿನಿಧಿಗಳು ನಮ್ಮ ಜೊತೆ ಇಲ್ಲ ಅಂತ ತಿಳ್ಕೊಂಡು ಅನ್ನೋದು.
ರಾಜು ಕಾಗೆ
ಅದು ಕೆಲವು ಜನ ಭೇಟಿ ಆದಾಗ ತಮ್ಮ ವೈಯಕ್ತಿಕ ಅಭಿಪ್ರಾಯ ಹೇಳ್ತಾರೆ. ಸಾರ್ವಜನಿಕವಾಗಿ ಬಂದು ಹೇಳಿ ಅಂತ ಇದ್ವಿ ನಾವು. ನಾವು ಕೇಳೋದು ನಮ್ಮ ಮನೆಗೆ ಕೇಳಕತ್ತಿಲ್ಲ, ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಅಭಿವೃದ್ಧಿಗಾಗಿ ಕೇಳಕತ್ತೀವಿ. ನಮ್ಮ ಉತ್ತರ ಕರ್ನಾಟಕ ಯುವ ಪೀಳಿಗೆಗಾಗಿ ಹೇಳಕತ್ತೀವಿ ನಾವು. ಅದನ್ನು ಗಮನದಲ್ಲಿ ಇಟ್ಕೊಂಡು ತಾವೇನಪ್ಪ ಅಂತಂದ್ರೆ ನಮಗೆ ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ತಿಳ್ಕೊಂಡು ಅವ್ರು ಮನವರಿಕೆ ಮಾಡಿಕೊಟ್ಟಾಗ ರಾಜ್ಯಕ್ಕಾಗಿ ಅಂತ ನಮ್ಮ ಕಾಗವಾಡ ಎಮ್ ಎಲ್ ಎ ಅವರಂತೂ ಸ್ಪಷ್ಟವಾಗಿ ಹೇಳಿದರು. ನಾನು ಕಾಂಗ್ರೆಸ್ ಪಕ್ಷದವ್ರ ಶಾಸಕರಿದ್ದರೂ ಕೂಡ ನಾನು ಸ್ಪಷ್ಟವಾಗಿ ಹೇಳಿದರು, ನಾನು ನನ್ನ ಜೀವ ಹೋಗುತ್ತಾನೆ ಬಿಡೋದಿಲ್ಲ, ಇದನ್ನು ನಾನು ಮಾಡ್ತೇನೆ ಅಂತ ತಿಳ್ಕೊಂಡು ಇದೇ ರೀತಿ ಅವ್ರ ಗೌಟಿ ಭಾಷೆದಲ್ಲಿ ಮಾತು ಹೇಳಿದ್ರು.
ಆಡಳಿತಾರೂಢ ಪಕ್ಷದ ಶಾಸಕರು
ಅದಕ್ಕೇನಪ್ಪ ಅಂತಂದ್ರೆ ಅದೇ ರೀತಿ ಮತ್ತು ನಮ್ಮ ಇವ್ರು ಸುರ್ಪುರ ಎಮ್ ಎಲ್ ಎ ಯಾರು ಹ್ಞೂ ಸುರ್ಪುರ ಎಮ್ ಎಲ್ ಎ ಅಲ್ಲ ಹ್ಞೂ ಎಲ್ಲ ಸಾಕಷ್ಟು ನಮ್ಮ ಉತ್ತರ ಭಾಗದ ಜನರು, ಉತ್ತರ ಕರ್ನಾಟಕದ ಭಾಗದ ಜನರು, ಅದು ಜನಪ್ರತಿನಿಧಿಗಳು, ಶಾಸಕರು ಇರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು,
ರಾಜು ನಾಯ್ಕ ಅವರು.
ವಿಧಾನಸಭಾ ಸದಸ್ಯರಿರ್ಬೋದು, ವಿಧಾನ ಪರಿಷತ್ತಿನ ಸದಸ್ಯರಿರ್ಬೋದು, ಇವರೆಲ್ಲನೂ ತಮ್ಮ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಆದರೆ ಯಾವುದೇ ಒಂದು ಕಾರಣದಿಂದ ಅವರು ಬಹಿರಂಗವಾಗಿ ಬರಾಕತ್ತಿಲ್ಲ. ಇನ್ನೂ ಕೆಲವು ದಿನಗಳಲ್ಲಿ ಇದು ಸ್ವಲ್ಪ ಹೆಚ್ಚಿಗೆ ಕಿಡಿ ಜೋರಾತಂತಂದ್ರೆ ಅವರು ಕೂಡ ಬಹಿರಂಗವಾಗಿ ಬೆಂಬಲಕ್ಕೆ ಬರ್ತಾರೆ ಅನ್ನೋದೊಂದು ನಮ್ಮಲ್ಲಿ ಒಂದು ವಿಶ್ವಾಸ ಅದ. ಅದಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕಂತ ಈಗಾಗಲೇ ಸಾಕಷ್ಟು ಸಹಕಾರ ಕೊಟ್ಟಿದ್ದೀರಿ. ಉತ್ತರ ಕರ್ನಾಟಕ ಅಂತ ತಿಳ್ಕೊಂಡು ಹೆಸರು ತಗೊಳ್ಳೋರು ಇದ್ದಿದ್ದಿಲ್ಲ. ಉತ್ತರ ಕರ್ನಾಟಕ ಬಿ ಬಿ ಸಿ ಒಳಗೂ ಬಂತು ಒಂದು ವಿಷಯ ಸಂದರ್ಭದಲ್ಲಿ. ಬಿ ಬಿ ಸಿ ಅವರು ಹಿಂದಿ ಮತ್ತು ಆಂಗ್ಲ ಭಾಷೆ ತಮ್ಮ ಇದರ ನ್ಯೂಸ್ನಲ್ಲಿ ಇದನ್ನು ಸ್ಪಷ್ಟಪಡಿಸಿ ಸುದ್ದಿಯಲ್ಲಿ ಉತ್ತರ ಕರ್ನಾಟಕ ಅಂತಲೇ ನೇರವಾಗಿ ಹೇಳಿದರು. ಆದರೆ ಈ ರೀತಿ ಒಂದು ಉತ್ತರ ಕರ್ನಾಟಕ ಅನ್ನೋದು ಜನರ ನಾಲಿಗೆ ಮೇಲೆ ಬಂದದ್ದು. ನಾವು ಕಲ್ಯಾಣ ಕರ್ನಾಟಕದವ್ರ ಬಗ್ಗೆನೂ ಅವರು ಅಪಸ್ವರ ಎತ್ತಿದ್ರು. ಅವ್ರಿಗೆ ಹೇಳ್ತೀವಿ, ಅದು ಕಲ್ಯಾಣ ಕರ್ನಾಟಕದಲ್ಲಿಯೇ ಅತಿ ಹೆಚ್ಚಿನ ತಾಲೂಕುಗಳು ಅತ್ಯಂತ ಹಿಂದುಳಿದ ಪ್ರದೇಶಗಳೆಂದು ಘೋಷಣೆ ಮಾಡಿದ್ದಾರೆ ಗೋವಿಂದರಾವ್. ಅದೇ ರೀತಿ ಡಾಕ್ಟರ್ ನಂಜುಂಡಪ್ಪ ಅವರು ಕೂಡ ತಮ್ಮ ವರದಿಯಲ್ಲಿ ಇದೇ ರೀತಿ ಹಿಂದುಳಿದ ಪ್ರದೇಶಗಳು ಅದೇ ಕಲ್ಯಾಣ ಕರ್ನಾಟಕ ಆಗೈತೆ ಅಂತ ತಿಳ್ಕೊಂಡು ಸ್ಪಷ್ಟಪಡಿಸ್ಯಾರ. ಇವು ಟೋಕಿಗೆ ಮಾಡ್ತಾರೆ. ನಂಜುಂಡಪ್ಪ ಅವ್ರು ವರದಿ ಕೊಟ್ಟು ಎಷ್ಟೋ ದಿವಸ ಆಯ್ತು, ಅದು ಎರಡು ಸದನಗಳಲ್ಲಿ ಬಂದು ಪಾಸ್ ಆಗ್ತದೆ ಮಂಡಿಸಿದಾಗ, ಆದ್ರೆ ಪ್ರತಿಷ್ಠಾನ ಆಗಲಿಲ್ಲ. ಆ ಸಮಿತಿ ವರದಿ ಕೊಟ್ಟದ್ದು ಅದ್ರ ಕಾರ್ಯರೂಪಕ್ಕೆ ಬರಲಿಲ್ಲ. ಹಣ ಬಂತು, ಹಣ ಬಂದ್ರೆ ಹಣ ವ್ಯಯ ಮಾಡಲಿಕ್ಕೆ ಸಿಬ್ಬಂದಿಗಳು ಸಿಗಲಿಲ್ಲ, ಅಧಿಕಾರಿಗಳು ಸಿಗಲಿಲ್ಲ, ತತ್ ತಂತ್ರಜ್ಞಾನ ಸಿಗಲಿಲ್ಲ. ಹೀಗಾಗಿ ಆ ಹಣ ಮಾಡಿ ಹೋತು. ಹಣ ಕೊಟ್ಟು ಅಂತ ತೋರಿಸ್ತಾರೆ, ಬಟ್ ಹಣ ಹಣ ಉಪಯೋಗ ಆಗೋದಿಲ್ಲ, ಅದನ್ನೇ ಬಳಕೆ ಆಡ್ತಾರೆ. ಈ ರೀತಿ ಒಂದು ದುರ್ದೈವದ ಸಂಗತಿ ಅದು. ಇದು ನಾವೆಲ್ಲ ಮನ್ಗಂಡಿದ್ದೀವಿ. ಇದು ಜನರಿಗೆ ನಾವೇನಪ್ಪ ಅಂತಂದ್ರೆ ಮನ ಮನ್ಗಾಣ್ತೀವಿ, ಅವ್ರ ಬೆಂಬಲ ತಗೋತೀವಿ. ಅದನ್ನೇನಪ್ಪ ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಟ ಮಾಡ್ತೀವಿ. ತಮ್ಮ ಸಹಕಾರದಲ್ಲಿ ಅಂತ ತಿಳ್ಕೊಂಡು ಮತ್ತೊಮ್ಮೆ ತಮಗೆ ಧನ್ಯವಾದ ಹೇಳಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಯಾವ ರೀತಿ ಬೆಂಗಳೂರು ಮೈಸೂರು ಅಭಿವೃದ್ಧಿಯಿಂದ ಕೇಂದ್ರೀಕೃತ ಆಗೈತೆ, ಅದು ಸೆಂಟ್ರಲೈಸೇಷನ್ ಆಗೈತಿ. ಅದು ಉತ್ತರ ಕರ್ನಾಟಕಕ್ಕೆ ಆಗಬೇಕಾಗಿತ್ತು, ಆಗ್ಲಾರ್ದ ಸಂಬಂಧ ಇದು ಹಿಂದುಳಿಕೆ ಆಗೈತಿ. ಮತ್ತು ನಮ್ಮ ರಾಜ್ಯದ ಒಟ್ಟು ಜಲಸಂಪನ್ಮೂಲದಾಗ ಅರವತ್ತೆಂಟು ಪರ್ಸೆಂಟ್ ಜಲಸಂಪನ್ಮೂಲ ಉತ್ತರ ಕರ್ನಾಟಕದ ಐತಿ. ಇದ್ರೂ ಸದ್ಯಕ್ಕೆ ಅದು ಇವತ್ತಿನವರೆಗೂ ಬಳಕೆ ಆಗ್ತಾ ಇಲ್ಲ. ಕೃಷ್ಣಾ ಮೇಲ್ದಂಡೆ ಯೋಜನೆ ಇರ್ಬೋದು, ಮಹದಾಯಿ ಇರ್ಬೋದು, ಮತ್ತು ನವಲಿ ಸಮಾ ಸಮತೋಲನ ಜಲಾಶಯ ಇರ್ಬೋದು, ಯಾವುದೇ ಯೋಜನೆಗಳಿಗೆ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ. ನೀರಾವರಿ ಯೋಜನೆಗಳಿಂದ ಅಂತರೂ ಸಂಪೂರ್ಣವಾಗಿ ನಿರ್ಲಕ್ಷ್ಯಕ್ಕೊಳಗಾಗಿ ಈ ಭಾಗ ಅಭಿವೃದ್ಧಿಯಿಂದ ವಂಚಿತ ಆಗೈತಿ. ಇದೇ ರೀತಿ ಎಂಟು ದಿಕ್ಕುಗಳಲ್ಲಿ ನಾವೀಗ ರಾಯಚೂರದಿಂದ ಈ ಕಡೆ ಹೋಗ್ಬೋದು, ರಾಯಚೂರು, ಬೆಳಗಾವಿ, ಸೋಲಾಪುರ, ಬಿಜಾಪುರ, ಹಿಂಗೆ ಒಟ್ಟು ಎಂಟು ದಿಕ್ಕುಗಳಲ್ಲಿ ಸಕ್ಕರೆ ಕಾರ್ಖಾನೆ ಮತ್ತು ಯಾವ ನೀವು ನಮ್ಮ ಸಿಮೆಂಟ್ ಉದ್ಯಮ ಬಿಟ್ಟರೆ ಬೇರೆ ಯಾವ ಆಟೋಮೊಬೈಲ್ ಘಟಕಗಳಿಲ್ಲ, ಆಟೋಮೊಬೈಲ್ ಇಂಡಸ್ಟ್ರೀಸ್ ಬಂದಿಲ್ಲ. ಯಾವ ರೀತಿ ಮಹಾರಾಷ್ಟ್ರದೊಳಗೆ ನಾವು ಅಮ್ಮ ನಾ ಪುಣೆ ಟು ನಾಶಿಕ್ ಶಿರ್ಡಿಗೆ ಹೊಂಟ್ರೆ ಪೂರ್ತಿಯಲ್ಲಿ ಔರಂಗಾಬಾದ್ ಇರ್ಬೋದು, ನಾಶಿಕ್ ಇರ್ಬೋದು, ಅಹಮದ್ನಗರ್ ಇರ್ಬೋದು, ಅಲ್ಲಿ ಆಟೋಮೊಬೈಲ್ ಇಂಡಸ್ಟ್ರಿಗಳದಾವ. ಎಲ್ಲ ಕಡೆ ಮಾಡಿದಾರೆ. ಅಲ್ಲಿ ವಿಕೇಂದ್ರೀಕರಣ ಆಗೈತಿ, ಕೈಗಾರಿಕಾ ವಿಕೇಂದ್ರೀಕರಣ ಮಹಾರಾಷ್ಟ್ರಕ್ಕೆ ಆಗೈತಿ, ಇಲ್ಲಿ ಆಗಲಿಲ್ಲ. ಉತ್ತರ ಕರ್ನಾಟಕದಾಗ ಯಾವುದೇ ಕೈಗಾರಿಕೆಗಳು ಬರಲಿಲ್ಲ. ಅವು ಬಂದು ಅಂದ್ರೆ ಎನ್ಸಿಲರಿ ಸಬ್ ಯೂನಿಟ್ಗಳು, ಸಣ್ಣ ಕೈಗಾರಿಕೆಗಳು, ಮೈಕ್ರೋ ಇಂಡಸ್ಟ್ರೀಸು ಬೆಳಿತಾವೆ. ಮೈಕ್ರೋ ಇಂಡಸ್ಟ್ರೀಸ್ ಬೆಳೆಯಕ್ಕೆ ಇಲ್ಲಿ ಅವಕಾಶಗಳಿಲ್ಲ. ಇದು ಈ ಇದ್ರೊಳಗೂ ಇದು ನಿರ್ಲಕ್ಷ್ಯ ಆಗೈತಿ. ಇದಕ್ಕೆ ಕಾರಣ ಅಂದ್ರೆ ಮೂಲಭೂತ ಸೌಕರ್ಯಗಳು, ರಸ್ತೆ ಇರ್ಬೋದು, ವಿಮಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿರ್ಬೋದು, ಮುಂದೆ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಗಳಿರ್ಬೋದು, ಯಾ ಶಾಲೆಗಳಿರ್ಬೋದು, ಶಾಲೆ ಸಿಬ್ಬಂದಿ ಇರ್ಬೋದು. ಇವತ್ತು ಕನ್ನಡ ಶಾಲೆಯೊಳಗೆ ಒಂದನೇತೆಯಿಂದ ಏಳನೇ ಮಠ ಇರ್ತೈತಿ, ಇಬ್ಬರು ಭಾಳ ಒಬ್ಬರು ಶಿಕ್ಷಕರು ಇರ್ತಾರೆ. ಇಲ್ಲಿ ಅದರಿಂದನೂ ವಂಚಿತ ಆಗ್ಯಾವ ನಾವು. ಎಲ್ಲರೂ ಎಲ್ಲ ವರ್ಗದಿಂದಲೂ ಇಲ್ಲಿ ವಂಚಿತ ಆಗ್ಯಾವು. ಮತ್ತು ಇದ್ರಾಗ ಏನಪ್ಪ ಅಂದ್ರೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಈ ಭೂ ಸ್ವಾಧೀನ ಪರಿಹಾರದಲ್ಲೂ ಸಹ ತಾರತಮ್ಯ ನಡೀತಾ ಇದೆ. ಏನಿದು ನಮ್ಮದು ಈಗಲ್ ಟೌನ್ ರೆಸಾರ್ಟ್ಗೆ ಒತ್ತುವರಿಯಾದ ಜಮೀನಿಗೆ ಹದಿಮೂರು ಕೋಟಿ ರೂಪಾಯಿ ಸರ್ಕಾರದವರು ಬೆಲೆ ನಿಗದಿ ಮಾಡ್ಯಾರ. ಆದರೆ ಇವತ್ತು ಉತ್ತರ ಕ ಮತ್ತು ಇನ್ನೊಂದು ಯಾವುದು business corridor, Bengaluru ring road ಏನಿದೆ ಬಿಸ್ನೆಸ್ ಕಾರಿಡಾರ್ ರೋಡು, ಅದಕ್ಕೆ ಎಕರೆಗೆ ಹದಿನಾರು ಕೋಟಿ ರೂಪಾಯಿ ಕನ್ಸೆಂಟ್ ಸರ್ಕಾರ ಹೇಳಿಕೆ ನೀಡೈತಿ. ಒಂದು ವಿಚಿತ್ರ ಏನಂದ್ರೆ ಆ ಸುತ್ತಮುತ್ತಲ ಏರಿಯಾ ಏನೈತಿ ಅಲ್ಲಿ ಎರಡು ಸಾವಿರ ಮೂರು ಸಾವಿರ ಫೂಟ್ ಹೊಡೆದ್ರು ನೀರು ಬೀಳುದಿಲ್ಲ, ಇಲ್ಲಿ ಒಂದನಿ ನೀರು ಬೀಳುದಿಲ್ಲ ಬೆಂಗಳೂರಾಗ. ನಿಮ್ಗೆ ಗೊತ್ತಿರ್ಬೇಕು ಎಲ್ಲರಿಗೆ, ಅಲ್ಲಿ ಬೋರ್ ನೀರೇ ಇಲ್ಲ, ನೀರಿದ್ರು ಫ್ಲೋರೈಡ್ ನೀರು ಐತಿ. ಆದ್ರೆ ಉತ್ತರ ಕರ್ನಾಟಕದಾಗ ಫಲವತ್ತಾದ ಭೂಮಿ, ನದಿ ಜಮೀನುಗಳಿರ್ಬೋದು, ಬೇರೆ ವಿದೇಶಗಳಿಗೆ ನವನಗರಕ್ಕೆ ತೊಗೊಂಡಿದ್ದಿರ್ಬೋದು, ಪುನರ್ವಸತಿ ಕೇಂದ್ರಗಳಿಗೆ ತೊಗೊಂಡಿರ್ಬೋದು, ಸಿಟಿ ಲಿಮಿಟ್ನಾಗೇನು ಇರ್ಬೋದು. ಇಲ್ಲಿ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಪಿ ಎಚ್ ಪೂಜಾರ್ ಅವರು ಮತ್ತು ಯತ್ನಾಳ್ ಗೌಡರು ಕೇಳಿದ ಕ್ವಶನ್ಗೆ ನ್ಯಾಯಾಲಯ ಅವಾರ್ಡ್ ಮಾಡಿದಷ್ಟು ನಮ್ಗೆ ಕೊಡೋಕ್ಕಾಗಲ್ಲ ಅಂತ ಓಪನ್ ಆಗಿ ಹೇಳಿದ್ರಲ್ಲಿ. ಆದರೆ ಇದನ್ನು ಉಳಿದವ್ರು ಯಾರೂ ಪ್ರಶ್ನೆ ಮಾಡಲಿಲ್ಲ. ಅಲ್ಲಿ ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳು ಯಾರೂ ಪ್ರಶ್ನೆ ಮಾಡಲಿಲ್ಲ. ಅದು ಒಂದು ನಮ್ಮ ಏನೈತಿ ನಮ್ಮ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆನೂ ಭಾಳ ಐತಿ ಇಲ್ಲಿ. ಮತ್ತು ಇಲ್ಲಿ ಸಾಕಷ್ಟು K B J N L ಕಚೇರಿ ನಾವು ನಾವು ಕಾರಜೋಳವ್ರು ಇದ್ದಾಗ ಅದನ್ನು ಇಲ್ಲಿ ತರಬೇಕಂತ ಇದನ್ನು ಮಾಡಿದರು. ಹೆಸರಿಗೆ ಕಾಗದ್ದಾಗ ಆತದು, ಇವತ್ತಿನವರೆಗೂ ಅದು ಸ್ಥಳಾಂತರ ಆಗಲಿಲ್ಲ. ಮತ್ತು ಅದೇ ರೀತಿ ಸುವರ್ಣಸೌಧ ಕಟ್ಟ್ಯಾರ ಒಂದು ದೊಡ್ಡದು. ಆ ಸುವರ್ಣಸೌಧದೊಳಗೆ ಸಾಕಷ್ಟು ಕಚೇರಿಗಳು ಶಿಫ್ಟ್ ಆಗಬೇಕಾಗಿತ್ತು, ಯಾವ ಆಗಲಿಲ್ಲ, ಇವತ್ತಿನವರೆಗೂ ಯಾವ ಆಗಿಲ್ಲ, ಯಾವ ಕಚೇರಿನೂ ಆಗಿಲ್ಲ. ಮತ್ತು ಇಲ್ಲಿ ಅಭಿವೃದ್ಧಿ ಆಗಂದ್ರೆ ಏನಾಕತಿ ಇಲ್ಲಿ? ಇದಕ್ಕೆ ಮೂಲ ಕಾರಣ ಯಾರಂದ್ರೆ ನಾವೇನು ನಮ್ಮ ಭಾಗದ ಏನು ಜನಪ್ರತಿನಿಧಿಗಳದಾರ, ನಮ್ಮ ಭಾಗದ ಶಾಸಕರಿರ್ಬೋದು, ಸಂಸದರು ಇರ್ಬೋದು, ಇವರು ಇಚ್ಛಾಶಕ್ತಿ ಕೊರತೆ, ಇವರ ಬೇಜವಾಬ್ದಾರಿತನ ಅನ್ಬೋದು. ಈ ಭಾಗದ ಜನರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶನೂ ಇಲ್ಲ ಇವರಿಗೆ. ಒಂದು ನೋಡ್ರಿ, ಅಂತ ಒಂದು ಅಧಿವೇಶನದಾಗ ಒಂದು ಬಹಿರಂಗವಾಗಿ ನ್ಯಾಯಾಲಯದ ನೀಡಿದ ತೀರ್ಪನ್ನು ಅವರು ಹೇಳಿದರು ಹೇಳಿದ್ರು ಸುದೇಕ ಅದನ್ನು ಯಾರೂ ಇವರು ಪ್ರತಿರೋಧ ಮಾಡಲಿಲ್ಲ. ಆದ್ರೆ ಇದರ ಅರ್ಥ ಏನು? ಈ ಭಾಗದ ಜನರಿಗೆ ಬೇಕಾದಷ್ಟು ಅನ್ಯಾಯ ಆದರೂ ಧ್ವನಿ ಎತ್ತಬೇಕಾದರೂ ನಮ್ಮ ಜನರು, ನಮ್ಮ ಜನಪ್ರತಿನಿಧಿಗಳು ಅವರ ಅವರ ಏನು ವಿಫಲತೆಯಿಂದ ಉತ್ತರ ಕರ್ನಾಟಕ ಸಂಪೂರ್ಣವಾಗಿ ಹಿಂದುಳಿದೈತಿ. ದಕ್ಷಿಣ ಕರ್ನಾಟಕ, ಮೈಸೂರು ಅಲ್ಲಿ ಮುಂದುವರೆದೈತೆ ಅನ್ನೋ ಕಾರಣ ಏನಂದ್ರೆ ಅಲ್ಲಿ ಎಮ್ ಎಲ್ ಎಗಳು ಅವ್ರ ಪರವಾಗಿ, ಅವ್ರ ಜನರ ಪರವಾಗಿ ಧ್ವನಿಯಾಗಿ ನಿಂತಾರ. ಈ ಭಾಗದ ಜನಪ್ರತಿನಿಧಿಗಳು ಧ್ವನಿಯಾಗಿ ನಿಲ್ಲಾರ್ದಕ್ಕೆ ನಾವೆಲ್ಲ ಇವತ್ತಿನ ಈ ಒಂದು ಪರಿಸ್ಥಿತಿಯನ್ನು ಇವರು ಈ ಒಂದು ಪರಿಸ್ಥಿತಿಯನ್ನು ನಾವು ಎದುರಿಸಕತ್ತೇವು.
ಇವ್ರು ಅಂಜಾಡ್ತಾರೆ.
ನೋಡ್ರಿ, ಕೋರ್ಟ್ ಆರ್ಡರ್ ಮಾಡಿತ್ತು ನ್ಯಾಯಾಲಯದಾಗ, ಹೆಚ್ಚುವರಿ ಕೋರ್ಟ್ ಕಾಲುವೆಗೆ ಹೋದ ಜಮೀನು ಇರ್ಬೋದು, ಬೇರೆ ಯಾವುದೋ ಇರ್ಬೋದು, ಅವಾರ್ಡ್ ಮಾಡಿದ್ರೆ ಅದನ್ನ ಏನು ಮಾಡಿದರು, ಎರಡು ವರ್ಷ ಮೂರು ವರ್ಷ ಆದವ್ರಿ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಕೊಡ್ಬೇಕಂತ ಅವಾರ್ಡ್ ಮಾಡಿ ಆ ಆದೇಶವನ್ನು, ಕೋರ್ಟ್ ಆದೇಶವನ್ನು ಉತ್ತರ ಕರ್ನಾಟಕದ ಭಾಗ ಭಾಗದಲ್ಲಿ ಭೂ ಸ್ವಾಧೀನಕ್ಕೆ ಕೋರ್ಟ್ ಆದೇಶ ಆದರೂ ಪರಿಹಾರ ಕೊಡಲಿಕ್ಕೆ ಸರ್ಕಾರ ತಯಾರಿಲ್ಲ. ಅಂದ್ರೆ ಇಲ್ಲಿ ಇಲ್ಲಿಯ ಜನರಿಗೆ, ಈ ಭಾಗದ ಜನರಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಬಹುಶಃ ಕಿಮ್ಮತ್ತಿಲ್ಲ. ಇನ್ನಾದರೂ ಇವರು ನಮ್ಮ ಜನಪ್ರತಿನಿಧಿಗಳು ವಿಚಾರ ಮಾಡಬೇಕು, ನಮಗೆ ನಮ್ಮ ಮಾತಿಗೆ ಕಿಮ್ಮತ್ತಿಲ್ಲ ಅಂದ್ರೆ ನಾವು ಯಾಕೆ ಇವ್ರ ಜೋಡಿ ಇರಬೇಕು ಅನ್ನೋದನ್ನು ಅವರು ವಿಚಾರ ಮಾಡ್ಕೋಬೇಕು. ಮಾಡಿಕೊಂಡು ನಮ್ಮ ಈ ಜನರ ಏನು ಓಟ್ ಹಾಕ್ಯಾರ, ಮತ ಹಾಕಿರ್ತಾರೆ ಇವ್ರಿಗೆ, ಇವ್ರ ಋಣ ಮುಟ್ಸಾಕ ಏನು ಸ್ಪಷ್ಟವಾದ ಸಂದೇಶವನ್ನು ಅವರು ರವಾನಿಸ್ಕೊಡು ರವಾನಿಸ್ಬೇಕು. ಇವೆಲ್ಲ ಏನು ಸಮಸ್ಯೆ ಅದಾವು, ತಾರತಮ್ಯ, ಭೂ ಸ್ವಾಧೀನ ಪರಿಹಾರದಲ್ಲಿ ತಾರತಮ್ಯ, ಏನು ಕೈಗಾರಿಕಾ ಏನು ಎಸ್ಟೇಟ್ಗಳಾಗಬೇಕು ಅದರಲ್ಲಿ ತಾರತಮ್ಯ, ಏನೇನು ಎಲ್ಲದರಲ್ಲಿ ತಾರತಮ್ಯ ಐತಿ. ಅದಕ್ಕೆ ನಾವು ಪ್ರಮುಖವಾಗಿ ಆರೋಪ ಮಾಡುವುದು ಏನಂದ್ರೆ, ನೇ ಇಲ್ಲಿಯ ಜನಪ್ರತಿನಿಧಿಗಳು ಸರಿಯಾಗಿ ತಮ್ಮ ಸಮರ್ಥವಾಗಿ ಯಾವ ರೀತಿ ವರ್ಗಾವರ್ಗಿಯಲ್ಲಿ ಪ್ರತಿಷ್ಠೆ ಇಟ್ಕೊಂಡು ಟ್ರಾನ್ಸ್ಫರ್ ಮಾಡ್ಕೊಂಬರ್ತಾರೆ, ಯಾರೂ ಮಾಡಿರಂಗಿಲ್ಲ ಜಗತ್ತಿನಾಗ ಅಷ್ಟು ಪ್ರತಿಷ್ಠೆ ಇಟ್ಕೊಂಡು ಮಾಡ್ಕೊಂಬರ್ತಾರೆ. ಅದ ಪ್ರತಿಷ್ಠೆಯನ್ನು ಇಲ್ಲಿ ಅಭಿವೃದ್ಧಿಗಾಗಿ ಅವರು ಮಾಡಿದ್ರೆ ಈ ಭಾಗ ಎಂದೋ ಅಭಿವೃದ್ಧಿಗಾಗಿ ಹೊಕ್ಕಿತ್ತು. ಅದಕ್ಕೆ ನಾವು ಒಂದು ವಿನಂತಿ ಮಾಡ್ಕೊಳ್ಳೋದು ಮತ್ತು ಒತ್ತಾಯ ಮಾಡೋದು ಏನಂದ್ರೆ, ಇನ್ನು ಮುಂದಾದರೂ ನಮ್ಮ ಈ ಏನು ತಾರತಮ್ಯ ಆಗ್ಯಾವು ಅವನ್ನ ಸರಿ ಮಾಡಬೇಕು. ಮತ್ತು ಇದ್ರ ಜೊತೆಗೇನೆ ಕೇಂದ್ರ ಸರ್ಕಾರದ್ದು ಪಾತ್ರ ಈ ಮ ನಿಭಾಯ ಐತಿ. ಏನಂದ್ರೆ.